ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವಳೆಂದು, ಮಾಯದ ಲೋಕದಿಂದ ನನಗಾಗೆ ಬಂದವಳೆಂದು, ಆಹಾ ಎಂಥ ಮಧುರ ಯಾತನೆ.
ಅಥಣಿ ಮೆಡಿಕಲ್ ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ತುಂಬಾ ಮಾರ್ತಾ ಇವೆಯಂತೆ. ಮೆಡಿಕಲ್ ಮಾಲೀಕರು ಫುಲ್ ಖುಷ್. ಹಾಗೆ ಕೆಲವು ಪೆಟ್ರೋಲ್ ಮಾಲೀಕರು ಫುಲ್ ಖುಷ್. ರಾತ್ರಿ ಏಳು ಗಂಟೆಯಿಂದ ಮಧ್ಯರಾತ್ರಿ ಕಾರುಗಳಿಗೆ ಎಣ್ಣೆ ಹಾಕಿ ಫುಲ್ ಖುಷ್. ಅದೇ ರೀತಿ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಅಥಣಿ ಮತಕ್ಷೇತ್ರ ಮತ್ತು ಕಾಗವಾಡ ಮತಕ್ಷೇತ್ರದ ಲಾಡ್ಜ್ ಮಾಲೀಕರು ಕೂಡ ದಿಲ್ ಖುಷ್. ಇತ್ತೀಚಿನ ಸಮಯದಲ್ಲಿ ಚಂದ್ರ ಚಕೋರಿ ಆಟಗಳು, ಮುಂಗಾರು ಮಳೆ ಆಟಗಳು, ಲೈಲಾ ಮಜ್ನು ಆಟಗಳು ತುಂಬ ನಡೆದುಕೊಂಡಿದೆ. ಇಸ್ಪೇಟ್ ಆಟಗಳಲ್ಲಿ ನಮ್ಮ ಯುವಕರು ರಾಣಿ ಒಳಗೆ ಬೀಳಬೇಕು ಅಂತ ಹಲವಾರು ನೋಟಿನ ಸುರಿಮಳೆ ಇಡ್ತಾ ಇದ್ರು. ಆದರೆ ಅವರು ಹೇಳುವಂತೆ ಕಾಲ ಚೇಂಜ್ ಆಗಿದೆ. ರಾಣಿ ಎನ್ನುವ ಇಲಿ, ರಾಜ ಎನ್ನುವ ಎಲಿ ಅಂದರೆ ಅಂದರ್ ಬಾರ್ ಅಂದರ್ ಬಾರ್ ಎನ್ನುವ ಶಬ್ದಕ್ಕೆ ಮೊದಲೊಂದು ಕಾಲದಲ್ಲಿ ಯುವಕರು ರಾಣಿ ಒಳಗೆ ಅನ್ನುವ ಶಬ್ದ ಕೇಳಿ ಬರ್ತಾ ಇತ್ತು. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ರಾಜ ಒಳಗೆ ಅನ್ನುವ ಶಬ್ದ ಕೇಳಿ ಬರ್ತಾ ಇದೆ. ರಾಜ ಒಳಗೆ ಬಿದ್ದರೆ ಸಾಕು, ಚಿನ್ನಾಭರಣ ಅಂಗಡಿ ಮಾಲೀಕರು ಮತ್ತು ಶಾಪಿಂಗ್ ಅಂಗಡಿ ಮಾಲೀಕರು, ಮೊಬೈಲ್ ಅಂಗಡಿ ಮಾಲೀಕರು ಫುಲ್ ಖುಷಿ ಅನ್ನುವ ಸ್ಥಿತಿ ನಿರ್ಮಾಣ ಆಗಿದೆ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಚಿನ್ನಾಭರಣಗಳ ಬೆಲೆ, ಮೊಬೈಲ್ಗಳ ಬೆಲೆ, ಶಾಪಿಂಗ್ ಮಾಲ್ ಬೆಲೆ ಗಗನಕ್ಕೇರಿಸಿದ್ರೂ ಭಯವಿಲ್ಲ. ಯಾಕಂದರೆ ರಾಣಿ ಎನ್ನುವ ಎಲಿ ರಾಜ ಎನ್ನುವ ಎಲಿಯನ್ನು ವಶಪಡಿಸಿಕೊಂಡಿರುತ್ತೆ. ಅದರ ಮುಂದೆ ಯಾವುದು ಎಷ್ಟು ಬೆಲೆ ಕಟ್ಟಿದರೂ ಅದರ ಮುಂದೆ ಕಡಿಮೆ ಅನ್ನುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರ ಹಿಂದೆ ಕೆಲವು ರಾಜಕೀಯ ಮುಖಂಡರು ಇದ್ದಾರಂತೆ ಕೇಳಿ ಬರ್ತಾ ಇದೆ. ಹಾಗೆ ಬಲಿಷ್ಠ ಕೈವಾಡ ಕೂಡ ಇದೆ ಅಂತ ಕೇಳಿ ಬಂದಿದೆ. ಇದರಲ್ಲಿ ಸಿಲುಕಿದ ವ್ಯಕ್ತಿಗಳು ಸ್ವಾಭಿಮಾನ ವ್ಯಕ್ತಿಗಳಿರ್ತಾರೆ. ಇದರಿಂದ ಭಯಪಟ್ಟು ಜೀವನ ಹಾಳಿ ಮಾಡಿಕೊಳ್ತಿದ್ದಾರೆ. ಇದರ ಮಧ್ಯ C C T V, button ಕ್ಯಾಮೆರಾಗಳು ತುಂಬ ಸದ್ದು ಮಾಡಿಕೊಳ್ತಾ ಇದ್ದಾವೆ. ಇದಕ್ಕೆ ತುಂಬ ಭಯಪಟ್ಟು ದುಡ್ಡಿನ ಸುರಿಮಳೆ ಸುರಿತಾ ಇದೆ. ಇದಕ್ಕೆ ಕಾನೂನಿನ ಪಂಡಿತರು ಹಾಗೂ ವಿದ್ಯಾಭ್ಯಾಸ ವ್ಯಕ್ತಿಗಳು, ಚಾಣಕ್ಯ ವ್ಯಕ್ತಿಗಳು ಇದರಲ್ಲಿ ಶಾಮೀಲಾಗಿರುತ್ತಾರಂತೆ. ಒಂದು ಬಾರಿ ಎಲ್ಲಾದರೆ ತಾವು ತಿನ್ನುವ ಆಹಾರ ಯಾರಾದರೆ ಓಪನ್ ಮಾಡಲು ಹೋದರೆ ಓಪನ್ ಮಾಡುವ ವ್ಯಕ್ತಿಗಳನ್ನು ಬಲಿ ಬಕ್ರ ಮಾಡೋದಕ್ಕೆ ಹಲವಾರು ತಂತ್ರಗಳನ್ನು ರೂಪಿಸಿಕೊಳ್ತಿದ್ದಾರೆ. ಹಾಗೆ ಅವರ ಎದುರಲ್ಲಿ ಸಿಲುಕಲೇಬೇಕೆಂಬ ತಂತ್ರಗಳನ್ನು ಕೂಡ ಮಾಡ್ತಿದ್ದಾರೆ. ಇದರಿಂದ ಯಾರು ಕೂಡ ಬೆಳಕಿಗೆ ತರುವ ಕೆಲಸ ಮಾಡಬೇಕೆನ್ನುವವರಿಗೆ ಭಯ ಉಂಟಾಗ್ತಾ ಇದೆ ಅಂತೆ. ಮೊದಲೇ ನಮ್ಮ ದೇಶದ ಕಾನೂನಿನಲ್ಲಿ ತಾವೇ ಒಪ್ಪಿಕೊಂಡ್ರೆ ಯಾರು ಏನು ಮಾಡಿಕೊಳ್ತಾರೆ ಎಂಬ ಮಾತು ಕೇಳಿ ಬರ್ತಾ ಇದೆ.
ಆ ಕಾನೂನನ್ನು ದುರುಪಯೋಗ ಪಡೆದುಕೊಳ್ಳುತ್ತಿದ್ದಾರೆ. ಇದಕ್ಕೆ ಯಾವುದೇ ಭಯವಿಲ್ಲದೆ ರಾಜ ಒಳಗೆ ರಾಣಿ ಹೊರಗೆ ಎನ್ನುವ ಸುದ್ದಿ ಕೇಳಿ ಬರ್ತಾ ಇದೆ. ಇದನ್ನು ನಾವು ನೋಡಿಕೊಂಡಾಗ ಜನರು ಮಾತನಾಡಿದ ವಿಷಯ ಕೇಳಿ ಬರ್ತಾ ಇದೆ. ಆದರೆ ನಮಗೆ ಯಾವುದೇ ರೀತಿ ಭಯ ಇರೋದಿಲ್ಲ. ಯಾಕಂದರೆ ನಾವು ಎಂದು ಹುಟ್ಟಿದ ಮೇಲೆ ಸಾವು ಖಚಿತ ಅಂತ ತಿಳಿದುಕೊಂಡಿದ್ದೇವೆ. ನಮಗೆ ಶಿಕ್ಷಣ ಕೊಟ್ಟ ಜ್ಯೋತಿಬಾ ಫುಲೆಯವರಿರ್ತಾರೆ. ಅವರು ಕೊಟ್ಟ ಶಿಕ್ಷಣ ಹುಲಿ ಹಾಲು ಕುಡಿದಂತೆ ಇರುತ್ತದೆ. ಇದನ್ನು ಹಾಕಲು ಶಕ್ತಿ ಕೊಟ್ಟ ವ್ಯಕ್ತಿ ಮಹಾಪುರುಷರಿರ್ತಾರೆ. ನಾವೇಕೆ ಭಯ ಪಡೋಣ? ವಿಷಯ ನೋಡಿಕೊಂಡು ಸಂಬಂಧಪಟ್ಟ ಅಧಿಕಾರಿಗಳು ಬುಡ ಸಮೇತ ಇದನ್ನು ಬೆಳಕಿಗೆ ತರ್ತಾರಾ ಇಲ್ವಾ, ಇವರು ಕೂಡ ಶಾಮೀಲಾಗಿದ್ದಾರಾ ಎನ್ನುವಂಥ ಒಂದು ಪ್ರಶ್ನೆ ಮೂಡ್ತಾ ಇದೆ. ಕಾದು ನೋಡಬೇಕಾಗಿದೆ. ಜನರ ಕಣ್ಣಿಗೆ ನಾವು ಕೂಡ ತಪ್ಪಿತಸ್ಥರು ಅಂತ ತಪ್ಪು ಮಾಡದ ವ್ಯಕ್ತಿಗಳನ್ನು ಬೆಳಕಿಗೆ ತಂದು ಸಾಚ ಅನಿಸಿಕೊಳ್ಬೇಡಿ. ಸತ್ಯ ಎಲ್ಲಿದೆ ಎಂಬುದನ್ನು ಹುಡುಕಿ ಎಂಬುದು ಸಾರ್ವಜನಿಕರ ಮಾತಾಗಿದೆ.
ಒಂಬತ್ತು ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕ ಎಷ್ಟೋ ಕಷ್ಟ ಕೊಟ್ಟಿಯಲ್ಲೋ. ಒಂಬತ್ತು ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕ ಎಷ್ಟೋ ಕಷ್ಟ ಕೊಟ್ಟಿಯಲ್ಲೋ. ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ, ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ. ತಾನು ಕೊರಗಿ ನಿನ್ನ ಕೋಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಒಬ್ಬ ಮಗ ನೀ ಆಸರಾದಿ ಅಂತ ತಾಯಿ ತಿಳಿದಿತಲ್ಲೋ, ಜೀವ ಇಟ್ಟಿತ್ತು.